ಆರರಿಂದ ಹದ್ ಹದಿನಾಲ್ಕನೇ ಶತಮಾನದ ಭಾರತ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ಅದಕ್ಕಿಂತ ಮುಂಚಿತವಾಗಿ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಮುಖ್ಯ ಪ್ರಶ್ನೆ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಸೊ ಇದರಲ್ಲಿ ಮೊದಲೇ ಪ್ರಶ್ನೆ ಏನಂತಂದ್ರೆ ಗುರ್ಜರರ ಪ್ರತಿಹಾರ ಮನೆತನದ ಸ್ಥಾಪಕ ಡ್ಯಾಶ್. ಸೊ ಈ ಮನೆತನದ ಸ್ಥಾಪಕ ಯಾರು ಅಂತಂದ್ರೆ ಹರಿಶ್ಚಂದ್ರ ಅಂತಕ್ಕಂಥವನು ಸ್ಥಾಪನೆ ಮಾಡ್ತಾನೆ. ಸೊ ಎರಡನೇ ಪ್ರಶ್ನೆ, ಪೃಥ್ವಿರಾಜ್ ಚೌಹಾಣನು ಮೊದಲನೇ ತರೈನ್ ಕಾಳಗದಲ್ಲಿ ಡ್ಯಾಶ್ ನನ್ನು ಸೋಲಿಸಿದನು. ಸೊ ಯಾರನ್ನ ಸೋಲಿಸ್ತಾನಂತಂದ್ರೆ ಮಹಮ್ಮದ್ ಗೋರಿಯನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಮೊದಲೇ ಒಂದು ತರೈನ್ ಕದನದಲ್ಲಿ ಸೋಲಿಸ್ತಾನೆ. ಸೊ ನೆಕ್ಸ್ಟ್ ಮೂರನೇ ಪ್ರಶ್ನೆ, ಮಹಮ್ಮದ್ ಗೋರಿಯ ಪ್ರಮುಖ ದಂಡನಾಯಕ ಡ್ಯಾಶ್ ಅಂತಕ್ಕಂಥದ್ದು. ಸೊ ಮೊಹಮ್ಮದ್ ಗೋರಿಯ ಪ್ರಮುಖ ದಂಡನಾಯಕ ಯಾರು ಅಂತಂದಾಗ ಕುತುಬುದ್ದೀನ್ ಐಬಕ್ ಏನಂತಂದ್ರೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ದಂಡನಾಯಕ ಆಗಿರ್ತಾನೆ. ಸೊ ನಾಲ್ಕನೇ ಪ್ರಶ್ನೆ, ದೆಹಲಿ ಸುಲ್ತಾನರ ಆಳ್ವಿಕೆ ಮಾಡಿದ ಪ್ರಥಮ ಮಹಿಳೆ ಡ್ಯಾಶ್ ಅಂತಕ್ಕಂಥದ್ದು. ಸೊ ಪ್ರಥಮ ಮಹಿಳೆ ಯಾರಪ್ಪ ಅಂತಂದ್ರೆ ರಜಿಯಾ ಸುಲ್ತಾನ ಅಂತಕ್ಕಂಥವಳು. ಸೊ ಪ್ರಥಮವಾಗಿ ಏನು ಮಾಡ್ತಾಳೆ ಅಂತಂದ್ರೆ ಇಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆಯನ್ನು ಮಾಡ್ತಾಳೆ, ಅದು ಮಹಿಳೆಯಾಗಿ. ಇನ್ನು ಐದನೇ ಪ್ರಶ್ನೆ ಏನಂತಂದ್ರೆ ಖಿಲ್ಜಿ ವಂಶದ ಪ್ರಸಿದ್ಧ ಸುಲ್ತಾನ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಸೊ ಖಿಲ್ಜಿ ವಂಶದ ಪ್ರಸಿದ್ಧ ಸುಲ್ತಾನ ಯಾರು ಅಂತಂದಾಗ ಸೊ ಅಲ್ಲಾವುದ್ದೀನ್ ಖಿಲ್ಜಿ ಏನಂತಂದ್ರೆ ಪ್ರಸಿದ್ಧವಾಗಿರ್ತಕ್ಕಂಥ ಸುಲ್ತಾನ ಆಗಿರ್ತಾನೆ. ಸೊ ನೆಕ್ಸ್ಟ್ ಆರನೇ ಪ್ರಶ್ನೆ, ತುಘಲಕರ ಕಾಲದಲ್ಲಿ ರಾಜಧಾನಿಯನ್ನು ದೆಹಲಿಯಿಂದ ಡ್ಯಾಶ್ಗೆ ವರ್ಗಾಯಿಸಲಾಯಿತು. ಸೊ ದೆಹಲಿಯಿಂದ ಏನಪ್ಪಾ ಅಂತಂದ್ರೆ ಇಲ್ಲಿ ರಾಜಧಾನಿಯನ್ನು ಯಾರು ವರ್ಗಾಯಿಸ್ತಾರಂತಂದ್ರೆ ಮೊಹಮ್ಮದ್ ಬಿನ್ ತುಘಲಕ್ನು ಏನು ಮಾಡ್ತಾನೆ ಅಂತಂದ್ರೆ ದೆಹಲಿಯಿಂದ ದೇವಗಿರಿಗೆ ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ವರ್ಗಾವಣೆ ಮಾಡ್ತಾರೆ. ಸೊ ಇಲ್ಲಿ ದೇವಗಿರಿ ಅಂತ ಹೇಳಿ ಬರ್ಕೊಳ್ರಿ, ಯಾವುದು ದೇವಗಿರಿ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಮುಖ್ಯ ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥದ್ದಿದೆ. ಸೊ ಏಳನೇ ಪ್ರಶ್ನೆ, ರಜಪೂತ ಅರಸರು ಸಾಹಿತ್ಯಕ್ಕೆ ನೀಡಿರ್ತಕ್ಕಂಥ ಕೊಡುಗೆಯನ್ನು ವಿವರಿಸಿ. ಸೊ ರಜಪೂತ ಅರಸರು ಏನಪ್ಪ ಅಂತಂದ್ರೆ ಸಾಹಿತ್ಯಕ್ಕೆ ಸಾಕಷ್ಟು ಏನು ಮಾಡ್ತಾರೆ ಅಂತಂದ್ರೆ ಕೊಡುಗೆಯನ್ನು ನೀಡ್ತಾರೆ. ಸೊ ಇಲ್ಲಿ ಭೋಜ ಆಗಿರ್ಬೋದು, ಮುಂಜ, ಸೊ ಮೊದಲಾದ ಅರಸರು ಏನಪ್ಪ ಅಂತಂದ್ರೆ ಅನೇಕ ಕೃತಿಗಳನ್ನು ಇಲ್ಲಿ ರಚನೆ ಮಾಡ್ತಾರೆ. ಇನ್ನು ಮುಂಜರಾಜನು ಪದ್ಮಗುಪ್ತ, ಹಾಲಾಯುಧ ಕವಿಗಳಿಗೆ ಏನು ಮಾಡ್ತಾನೆ ಅಂತಂದ್ರೆ ಆಶ್ರಯವನ್ನು ಕೊಡ್ತಾನೆ. ಸೊ ಅದೇ ರೀತಿ ಭೋಜರಾಜನಲ್ಲಿ ಶಾಂತಿಸೇನ, ಪ್ರಭಾಚಂದ್ರ, ಗಣಪಾಲರು ಏನಪ್ಪ ಅಂತಂದರೆ ಆಶ್ರಯವನ್ನು ಪಡೆದಿದ್ದರು. ಸೊ ಪ್ರಮುಖ ಕೃತಿಗಳನ್ನು ರಚನೆ ಮಾಡ್ತಾರೆ. ಸೊ ಅವುಗಳನ್ನು ಇಲ್ಲಿ ನೋಡೋಣ. ಸೊ ಮೊದಲೇದಾಗಿ ಏನಪ್ಪ ಅಂತಂದ್ರೆ ಜಯದೇವ. ಸೊ ಈತ ಏನು ಮಾಡ್ತಾನೆ ಅಂತಂದ್ರೆ ಗೀತ ಗೋವಿಂದ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡ್ತಾನೆ. ಆಮೇಲೆ ಬಾರಾವಿ ಅಂತಕ್ಕಂಥವನು ಕಿರಾತಾರ್ಜುನೀಯ ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡ್ತಾನೆ. ಅದೇ ರೀತಿ ಭರ್ತೃಹರಿ ಅಂತಕ್ಕಂಥವನು ರಾವಣವಧ ಆಗಿರ್ಬೋದು.
ಮಹೇಂದ್ರಪಾಲನ ಕಾವ್ಯ ಮೀಮಾಂಸೆ, ಸೊ ರಾಜಶೇಖರನ ಬಾಲರಾಮಾಯಣ ಮತ್ತು ಕರ್ಪೂರ ಮಂಜರಿ ಅಂತಕ್ಕಂಥ ಕೃತಿಗಳು. ಆಮೇಲೆ ಭವಭೂತಿಯ ಮಹಾವೀರ ಚರಿತ ಮತ್ತು ಉತ್ತರ ರಾಮಚರಿತ ಅಂತಕ್ಕಂಥ ಕೃತಿಗಳು. ಸೊ ಕಲ್ಲನನ ರಾಜತರಂಗಿಣಿ ಅಂತಕ್ಕಂಥದ್ದು. ಸೊ ಚಾಂದ್ ಬರ್ದಾಯಿಯ ಪೃಥ್ವಿರಾಜ್ ರಾಸು ಆಗಿರ್ಬೋದು. ಸೊ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಬಲ್ಲಾಳನ ಭೋಜ ಪ್ರಬಂಧ ಅಂತಕ್ಕಂಥ ಕೃತಿಗಳು ಪ್ರಮುಖವಾಗಿ ಇಲ್ಲಿ ರಚನೆ ಆಗ್ತವೆ. ಸೊ ಇವಿಷ್ಟು ಏನಪ್ಪ ಅಂತಂದ್ರೆ ರಜಪೂತ ಅರಸರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳು. ಸೊ ಇನ್ನು ಎಂಟನೇ ಪ್ರಶ್ನೆ ಏನಂತಂದ್ರೆ ಕಾಶ್ಮೀರದ ಕಾರ್ಕೋಟ ಮನೆತನದ ಪ್ರಮುಖ ಅರಸ ಯಾರು, ಅವನು ತನ್ನ ಸಾಮ್ರಾಜ್ಯವನ್ನು ಹೇಗೆ ವಿಸ್ತರಿಸಿದನು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದ್ರೆ ಇಲ್ಲಿ ನೋಡೋಣ. ಸೊ ಕಾಶ್ಮೀರದ ಕಾರ್ಕೋಟ ಮನೆತನದ ಪ್ರಮುಖ ಅರಸ ಅಥವಾ ಪ್ರಸಿದ್ಧ ಅರಸ ಯಾರಂತಂದ್ರೆ ಮುಕ್ತಾಪೀಡ ಅಂತೇಳಿ ಕರಿತೀವಿ ಅಥವಾ ಲಲಿತಾದಿತ್ಯ ಅಂತೇಳಿ ಕರಿತೀವಿ. ಸೊ ಈತನ ಒಂದು ಸಾಮ್ರಾಜ್ಯ ಯಾವ ರೀತಿ ವಿಸ್ತರಣೆ ಮಾಡಿದ ಅಂತಕ್ಕಂಥದ್ದನ್ನು ನೋಡೋಣ. ಸೊ ಏನು ಮಾಡ್ತಾನೆ ಅಂತಂದ್ರೆ ಮೊದಲಿಗೆ ಕನೋಜದ ಯಶೋವರ್ಮನನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಸೋಲಿಸ್ತಾನೆ. ಸೊ ಅದೇ ರೀತಿ ಕಾಬೂಲಿನ ಶಾಹಿ ವಂಶಸ್ಥರನ್ನು ಕೂಡ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಸೋಲಿಸ್ತಾನೆ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಏನಂತಂದ್ರೆ ವಿಂಧ್ಯಾಚಲದ ರಾಜರ ಜೊತೆ ರಾಜತಾಂತ್ರಿಕ ಒಂದು ಸಂಬಂಧವನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಬೆಳೆಸ್ತಾನೆ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಏನಂತಂದ್ರೆ ರಾಷ್ಟ್ರಕೂಟರ ಜೊತೆ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಸ್ನೇಹ ಸಂಬಂಧವನ್ನೆಲ್ಲ ಬಳಸ್ತಾನೆ ಅಂತಕ್ಕಂಥದ್ದು. ಸೊ ಚೀನಾದ ಟಾಂಗ್ ರಾಜರ ಜೊತೆ ಏನು ಮಾಡ್ತಾನೆ ಅಂತಂದ್ರೆ ಸ್ನೇಹ ಸಂಬಂಧವನ್ನು ಬೆಳೆಸ್ತಾನೆ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಏನು ಮಾಡ್ತಾನೆ ಅಂತಂದ್ರೆ ಟಿಬೆಟರನ್ನ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಸಂಪೂರ್ಣವಾಗಿ ಸೋಲಿಸ್ತಾನೆ ಅಂತಕ್ಕಂಥದ್ದು. ಆಮೇಲೆ ಸಾಮ್ರಾಜ್ಯವನ್ನು ಏನಪ್ಪ ಅಂತಂದ್ರೆ ಬಂಗಾಳದಿಂದ ಟರ್ಕಿಯವರೆಗೆ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ವಿಸ್ತರಣೆ ಮಾಡ್ತಾನೆ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಮುಕ್ತಾಪೀಡ ಸೊ ಸಾಮ್ರಾಜ್ಯವನ್ನು ಯಾವ ರೀತಿ ವಿಸ್ತರಣೆ ಮಾಡಿದ್ವು ಅಂತಕ್ಕಂಥದ್ದನ್ನು ಇಲ್ಲಿ ಇಲ್ಲಿ ಬರೀಬಹುದು. ಸೊ ನೆಕ್ಸ್ಟ್ ಪ್ರಶ್ನೆ ಏನಂತಂದ್ರೆ ಒಂಬತ್ತನೇ ಪ್ರಶ್ನೆ, ಇಲ್ತುಮಶ್ ಆಡಳಿತ ಪದ್ಧತಿಯನ್ನು ಸ್ಥೂಲವಾಗಿ ವಿವರಿಸಿ ಅಂತಕ್ಕಂಥದ್ದಿದೆ. ಸೊ ಇಲ್ತುಮಶ್ ಯಾವ ರೀತಿ ಆಡಳಿತ ಮಾಡ್ತಾ ಇದ್ದು ಅಂತಕ್ಕಂಥ ಇಲ್ಲಿ ನೋಡೋಣ. ಸೊ ಇವನೇನಪ್ಪ ಅಂತಂದ್ರೆ ರಾಜ್ಯವನ್ನು ಏನು ಮಾಡಿದ ಅಂತಂದ್ರೆ ಇಕ್ತಾಗಳನ್ನಾಗಿ ವಿಂಗಡಿಸಿದ ಅಂತಕ್ಕಂಥದ್ದು. ಇನ್ನು ಇಕ್ತಾದಾರರನ್ನು ಏನು ಮಾಡಿದಪ್ಪ ಅಂತಂದ್ರೆ ಇಲ್ಲಿ ನೇಮಕ ಮಾಡಿದ್ದ. ಇನ್ನು ನಲವತ್ತು ಸರದಾರರ ಕೂಟವನ್ನು ಏನು ಮಾಡಿದಿತ್ತಂದ್ರೆ ನೇಮಕ ಮಾಡಿದ ಅಂತಕ್ಕಂಥದ್ದು. ಇನ್ನು ಪ್ರಧಾನಮಂತ್ರಿ ಆಗಿರ್ಬೋದು, ನ್ಯಾಯಾಧೀಶರು ಸುಲ್ತಾನನಿಗೆ ಏನಪ್ಪ ಅಂತಂದ್ರೆ ಇಲ್ಲಿ ಆಡಳಿತದಲ್ಲಿ ಸಲಹೆಯನ್ನು ಏನು ಮಾಡ್ತಿರ್ತಂದ್ರೆ ನೀಡ್ತಾ ಇದ್ರು. ಇನ್ನು ಇವನೇನು ಮಾಡ್ತಾನಂತಂದ್ರೆ ಬಂಗಾರ ಮತ್ತು ಬೆಳ್ಳಿ ನಾಣ್ಯಗಳನ್ನ ಏನು ಮಾಡ್ತಾನಂತಂದ್ರೆ ಚಲಾವಣೆಗೆ ತರ್ತಾನಂತಕ್ಕಂಥದ್ದು. ಸೊ ಅದೇ ರೀತಿ ಆ ಕುತುಬ್ ಮಿನಾರನ್ನ ಏನು ಮಾಡ್ತಾನಂತಂದ್ರೆ ಇಲ್ಲಿ ಪೂರ್ಣಗೊಳಿಸ್ತಾನಂತಕ್ಕಂಥದ್ದು. ಸೊ ಕುತುಬುದ್ದೀನ್ ಐಬಕನ ಕಾಲಾವಧಿಯಲ್ಲಿ ಪ್ರಾರಂಭವಾಗಿರ್ತದೆ. ಸೊ ಈ ಇಲ್ತುಮಶಿನ ಆಡಳಿತ ಅವಧಿಯಲ್ಲಿ ಏನಪ್ಪ ಅಂತಂದ್ರೆ ಈ ಕುತುಬ್ ಮಿನಾರ್ ಅಂತಕ್ಕಂಥದ್ದು ಪೂರ್ಣಗೊಳ್ತದೆ ಅಂತಕ್ಕಂಥದ್ದನ್ನ ಬರಿಬೇಕು. ಸೊ ನೆಕ್ಸ್ಟ್ ಹತ್ತನೇ ಪ್ರಶ್ನೆ ಇರ್ತಕ್ಕಂಥದ್ದು, ಅಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳು ಯಾವುವು ಅಂತಕ್ಕಂಥದ್ದು. ಸೊ ಅಲಾವುದ್ದೀನ್ ಖಿಲ್ಜಿಯ ಆಡಳಿತಾತ್ಮಕ ಸುಧಾರಣೆಗಳು ತಂದಾಗ ಸೊ ಏನು ಮಾಡ್ತಾನಂತಂದ್ರೆ ಧಾರ್ಮಿಕ ದತ್ತಿ, ಇನಾಮ್ ಭೂಮಿ ಮತ್ತು ಸಹಾಯಧನಗಳನ್ನು ಏನು ಮಾಡ್ತಾನಂತಂದ್ರೆ ಇಲ್ಲಿ ರದ್ದುಗೊಳಿಸ್ತಾನೆ. ದಕ್ಷ ಗೂಢಾಚಾರ ವ್ಯವಸ್ಥೆನ ಏನು ಮಾಡ್ತಾನಂತಂದ್ರೆ ರಕ್ಷಿಸ್ತಾನಂತಕ್ಕಂಥದ್ದು.
ಅಥವಾ ಕಟ್ಟತಾನ ಅಂತಕ್ಕಂಥದ್ದು. ಸೊ ಮದ್ಯಪಾನ, ಮಾದಕ ವಸ್ತುಗಳ ಮಾರಾಟ, ಪಗಡೆ ಆಟಗಳನ್ನು ಏನು ಮಾಡ್ತಾನೆ ಅಂತಂದ್ರೆ ತನ್ನ ಆಡಳಿತ ಅವಧಿಯಲ್ಲಿ ನಿಷೇಧವನ್ನು ಮಾಡ್ತಾನೆ. ಸೊ ಅದೇ ರೀತಿ ಸರ್ದಾರರ ಕೂಟ, ಸಾರ್ವಜನಿಕರ ಸಮಾರಂಭಗಳನ್ನು ಏನು ಮಾಡ್ತಾನೆ ಅಂತಂದ್ರೆ ಸಂಪೂರ್ಣವಾಗಿ ನಿರ್ಬಂಧ ಹೇರಿಬಿಡ್ತಾನೆ. ಇನ್ನು ಸಣ್ಣ ಮತ್ತು ದೊಡ್ಡ ರೈತರು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ತೆರಿಗೆ ಕಡ್ಡಾಯವಾಗಿ ಏನಪ್ಪ ಅಂತಂದ್ರೆ ಕೊಡಲೇಬೇಕಾಗಿರ್ತಕ್ಕಂಥದ್ದು. ಇನ್ನು ತೆರಿಗೆಯನ್ನು ಸಂಗ್ರಹಿಸಲು ಏನಪ್ಪ ಅಂತಂದ್ರೆ ಕಂದಾಯ ಅಧಿಕಾರಿಗಳನ್ನು ಕೂಡ ಏನು ಮಾಡಿದ್ದ ಅಂತಂದ್ರೆ ಇಲ್ಲಿ ನೇಮಕ ಮಾಡಿದ್ದ. ಸೊ ಹನ್ನೊಂದನೇ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಘಲಕನು ಜಾರಿಗೊಳಿಸಿದ ಆಡಳಿತಾತ್ಮಕ ಸುಧಾರಣೆಗಳನ್ನು ತಿಳಿಸಿ. ಸೊ ಪ್ರಮುಖವಾಗಿರ್ತಕ್ಕಂಥ ಆಡಳಿತಾತ್ಮಕ ಸುಧಾರಣೆಗಳನ್ನು ಅದಾವ. ಸೊ ನೋಡಿ, ಸೊ ಮೊದಲೇದು ಯಾವುದಂತಂದ್ರೆ ಕಂದಾಯ ಸುಧಾರಣೆ ಅಂತಕ್ಕಂಥದ್ದು ಇದೆ. ಸೊ ಇಲ್ಲಿ ಈ ಕಂದಾಯ ಸುಧಾರಣೆ ಏನಪ್ಪ ಅಂತಂದ್ರೆ ಆ ಕೃಷಿ ಇಲಾಖೆಯನ್ನು ಏನು ಮಾಡ್ತಾನೆ ಅಂತಂದ್ರೆ ಸ್ಥಾಪನೆ ಮಾಡ್ತಾನೆ. ಸೊ ತೆರಿಗೆ ವಿನಾಯಿತಿಯನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ನೀಡ್ತಾನೆ. ಆಮೇಲೆ ರೈತರಿಗೆ ಆರ್ಥಿಕ ನೆರವು ಕೂಡ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ನೀಡ್ತಾನೆ. ಸೊ ಇವೆಲ್ಲ ಪಾಯಿಂಟ್ಸ್ ಏನಪ್ಪ ಅಂತಂದ್ರೆ ಕಂದಾಯ ಸುಧಾರಣೆಯಲ್ಲಿ ಬರ್ತಾವೆ. ಇನ್ನು ನೆಕ್ಸ್ಟ್ ಒಂದು ಸುಧಾರಣೆ ಯಾವುದಂತಂದ್ರೆ ರಾಜಧಾನಿಯ ವರ್ಗಾವಣೆ ಅಂತೇಳಿ ನೋಡ್ತೀವಿ. ಸೊ ರಾಜಧಾನಿ ಏನೇನು ಮಾಡ್ತಾನೆ ಅಂತಂದ್ರೆ ದೆಹಲಿಯಿಂದ ದೇವಗಿರಿಗೆ ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ವರ್ಗಾಯಿಸ್ತಾನೆ. ಸೊ ದೆಹಲಿಯಿಂದ ದೇವಗಿರಿ. ಸೊ ದೇವಗಿರಿ ಎಲ್ಲಿ ಬರುತ್ತಪ್ಪ ಅಂತಂದ್ರೆ ಮಹಾರಾಷ್ಟ್ರದಲ್ಲಿ ಬರ್ತಕ್ಕಂಥದ್ದು. ಸೊ ಮುಖ್ಯ ಸುಧಾರಣೆ ಇನ್ನೊಂದು ಯಾವತ್ತಪ್ಪ ಅಂತಂದ್ರೆ ಸಾಂಕೇತಿಕ ನಾಣ್ಯ ಪ್ರಯೋಗ ಅಂಥೇಳಿ ಇದೆ. ಸೊ ಇಲ್ಲಿ ದಿನಾರ್ ಮತ್ತು ಅದಲಿ ಎಂಬ ಏನು ಮಾಡ್ತಾನೆ ಅಂತಂದ್ರೆ ನಾಣ್ಯಗಳನ್ನು ಏನು ಮಾಡ್ತಾನೆ ಅಂತಂದ್ರೆ ಇಲ್ಲಿ ಚಲಾವಣೆಗೆ ತರ್ತಾನೆ. ಸೊ ದಿನಾರ್ ಅಂತಕ್ಕಂಥದ್ದು ಬಂಗಾರದ ನಾಣ್ಯ ಆದ್ರೆ ಸೊ ಅದಲಿ ಅಂತಕ್ಕಂಥದ್ದು ಏನಪ್ಪ ಅಂತಂದ್ರೆ ಬೆಳ್ಳಿ ನಾಣ್ಯವಾಗಿತ್ತು. ಇನ್ನು ನೆಕ್ಸ್ಟ್ ಏನಂತಂದ್ರೆ ದಖನ್ ನೀತಿ ಅಂತಕ್ಕಂಥದ್ದು. ಸೊ ದಖನ್ನಲ್ಲಿ ಏನಪ್ಪ ಅಂತಂದ್ರೆ ಗೆದ್ದ ಪ್ರದೇಶಗಳಲ್ಲಿ ನೇರವಾಗಿ ಏನು ಮಾಡ್ತಾನೆ ಅಂತಂದ್ರೆ ಆಡಳಿತವನ್ನು ಜಾರಿಗೆ ತರ್ತಾನಂತಕ್ಕಂಥದ್ದು. ಸೊ ಹನ್ನೆರಡನೇ ಪ್ರಶ್ನೆ ಇರ್ತಕ್ಕಂಥದ್ದು, ದೆಹಲಿ ಸುಲ್ತಾನರು ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳು ಯಾವುವು ಅಂತಕ್ಕಂಥದ್ದು. ಸೊ ಉದಾಹರಣೆ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಕೊಡಬೇಕಾಗ್ತದೆ. ಸೊ ದೆಹಲಿ ಸುಲ್ತಾನರು ಏನಪ್ಪ ಅಂತಂದ್ರೆ ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳನ್ನು ನೋಡೋಣ. ಸೊ ಇವ್ರು ಏನಪ್ಪ ಅಂತಂದ್ರೆ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ತಮ್ಮದೇ ಇರ್ತಕ್ಕಂಥ ಒಂದು ಶೈಲಿಯಲ್ಲಿ ಪರಿಚಯಿಸ್ತಾರೆ ಅಂತಕ್ಕಂಥದ್ದು. ಆಮೇಲೆ ಕಮಾನುಗಳಾಗಿರ್ಬೋದು, ಗುಮ್ಮಟಗಳು, ಆಮೇಲೆ ಮಿನಾರ್ಗಳು. ಸೊ ಈ ಒಂದು ಶೈಲಿಯ ಲ ಪ್ರಮುಖವಾಗಿರ್ತಕ್ಕಂಥ ಲಕ್ಷಣಗಳು ಆಗಿರ್ತವೆ. ಇನ್ನು ಇವ್ರೇನು ಮಾಡ್ತಾರೆ ಅಂತಂದ್ರೆ ಕೋಟೆ, ಮಸೀದಿ, ಅರಮನೆ, ಸಾರ್ವಜನಿಕ ಕಟ್ಟಡ, ಮದರಸ, ಧರ್ಮಶಾಲೆಗಳನ್ನು ಏನು ಮಾಡ್ತಾರೆ ಅಂತಂದ್ರೆ ಪ್ರಮುಖವಾಗಿ ನಿರ್ಮಾಣ ಮಾಡ್ತಾರೆ. ಸೊ ಅದೇ ರೀತಿ ಏನಂತಂದ್ರೆ ಇವರ ಪ್ರಮುಖ ವಾಸ್ತುಶಿಲ್ಪಗಳನ್ನು ಉದಾಹರಣೆಗಾಗಿ ನೋಡಿದಾಗ ಸೊ ದೆಹಲಿಯ ಕುವತ್ ಉಲ್ ಇಸ್ಲಾಂ ಅಂತಕ್ಕಂಥ ಮಸೀದಿ ಇದೆ. ಸೊ ಅದೇ ರೀತಿ ಕುತುಬ್ ಮಿನಾರ್ ಇದೆ ಅಂತಕ್ಕಂಥದ್ದು. ಆಮೇಲೆ ಅಲೈ ದರ್ವಾಜ, ಆಮೇಲೆ ಜಮೈತ್ ಖಾನ ಮಸೀದಿ ಅಂತಕ್ಕಂಥ ಪ್ರಮುಖ ವಾಸ್ತುಶಿಲ್ಪ ನೀವಿಲ್ಲಿ ಉದಾಹರಣೆಗಾಗಿ ನೋಡಬಹುದು.
ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ಇರ್ತಕ್ಕಂಥದ್ದು, ಸೊ ಮೊದಲನೇ ಪಾಣಿಪತ್ ಕದನದ ಪರಿಣಾಮವೇನು ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಉತ್ತರ ಏನಪ್ಪ ಅಂತಂದ್ರೆ ಇದರ ಪರಿಣಾಮ ಏನಾಗ್ತಿತ್ತು ಅಂದ್ರೆ ಬಾಬರನು, ಹೌದಾ, ಮೊಘಲ್ ದೊರೆ ಬಾಬರನು ಹದಿನೈದು ನೂರ ಇಪ್ಪತ್ತಾರರಲ್ಲಿ ಏನು ಮಾಡ್ತಾನಂತಂದ್ರೆ ಮೊದಲನೇ ಪಾಣಿಪತ್ ಕದನದಲ್ಲಿ ಇಬ್ರಾಹಿಂ ಲೋಧಿಯನ್ನು ಏನು ಮಾಡ್ತಾನಂತಂದರೆ ಸೋಲಿಸಿ ಸೊ ಭಾರತದಲ್ಲಿ ಏನು ಮಾಡ್ತಾನಂತಂದ್ರೆ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ಸೊ ಎಲ್ಲಿ ಅಂತಂದಾಗ ದೆಹಲಿಯಲ್ಲಿ ಏನು ಮಾಡ್ತಾನಂತಂದ್ರೆ ಇಲ್ಲಿ ಸ್ಥಾಪನೆಯನ್ನು ಮಾಡ್ತಾನೆ. ಸೊ ಇದಿಷ್ಟೇನಪ್ಪ ಅಂತಂದರೆ ಸೊ ಈ ಅಧ್ಯಾಯದ ಪ್ರಮುಖ ಅಭ್ಯಾಸ ಪ್ರಶ್ನೋತ್ತರಗಳು ಆಗಿರ್ತಾವಂತಕ್ಕಂಥದ್ದು ಇಲ್ಲಿ ನೀವು ಬರೀಬೋದಿಷ್ಟು. So thank you.